ಈ ವಿಡಿಯೋಗೆ ನಾನು 50 ಲೈಕ್ನಾದರೆ ಟಾರ್ಗೆಟ್ ಮಾಡ್ತಾ ಇದ್ದೇನೆ. ಹಾಯ್ ಎಲ್ಲರಿಗೂ, welcome back to our Black Mannu Experiments YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ಬಯೋಗ್ಯಾಸ್. ಬಯೋಗ್ಯಾಸ್ ಅಂದ್ರೆ ಏನು? ಬಯೋಗ್ಯಾಸ್ ಅಂದ್ರೆ ಸಗಣಿಯಿಂದ ಉತ್ಪತ್ತಿ ಆಗುವ ಅನಿಲವನ್ನು ಅಥವಾ ಗ್ಯಾಸ್ ಅನ್ನು ಬಯೋಗ್ಯಾಸ್ ಅಂತ ಕರಿತೀವಿ. ಅದನ್ನ ಹೇಗೆ ಉತ್ಪತ್ತಿ ಆಗುತ್ತೆ ಆ ಗ್ಯಾಸ್, ಮತ್ತೆ ಅದನ್ನ ಹೇಗೆ ಮಾಡೋದಂತ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮೂಲಕ ನಾನು ನಿಮ್ಗೆ ಇವತ್ತು ತೋರಿಸ್ತೇನೆ. ಮೊದಲಿಗೆ ಹಳೆ ಕಾಲದಲ್ಲಿ ಈ ಬಯೋಗ್ಯಾಸ್ ಪ್ಲಾಂಟ್ ಅನ್ನೋದು ಶ್ರೀಮಂತರ ಮನೆಯಲ್ಲಿ ಇರ್ತಾ ಇತ್ತು. ಮತ್ತೆ ಈ ಸಗಣಿ ಒಣಗಿರುತ್ತಲ್ಲ, ಅದನ್ನ ಕುಳ್ಳು ಅಂತ ಕರೀತಾರೆ. ಆ ಕುಳ್ಳಿಂದ ನಮ್ಮ ಅಜ್ಜಿ ಆದ್ರೆ ಅಡಿಗೆಯನ್ನು ಮಾಡೋದಕ್ಕೆ ಅದನ್ನ ಯೂಸ್ ಮಾಡ್ತಾ ಇದ್ರು. ನಮ್ ಕಡೆಗೆ ಅದನ್ನ ಕುಳ್ಳು ಅಂತ ಕರೀತಾರೆ, ಸಗಣಿ ಒಣಗಿರೋದನ್ನ. ನಿಮ್ ಕಡೆಗೆ ಏನಂತ ಕರೀತಾರೆ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ನಾನು ಇವತ್ತು ನಿಮ್ಗೆ ಒಂದು ಸ್ಮಾಲ್ ಎಕ್ಸ್ಪೆರಿಮೆಂಟ್ ಮೂಲಕ ಬಯೋಗ್ಯಾಸ್ ಯಾವ ರೀತಿ ವರ್ಕ್ ಆಗುತ್ತಂತ ಬನ್ನಿ, ಮತ್ತೆ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಮತ್ತೆ ಇನ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಶನ್ ಮತ್ತೆ ಬನ್ನಿ ಶುರು ಮಾಡೋಣ. ನಮಗೆ ಒಂದು 2 ಲೀಟರ್ ಬಾಟ್ಲಿ ಬೇಕು, ಮತ್ತೆ ಒಂದು ಡ್ರಿಪ್ಸ್ ಬೇಕು. ಈಗ ಇವೆಲ್ಲದಕ್ಕಿಂತ ಸಗಣಿ ಬೇಕು. ಈಗ ಸಗಣಿ ತರೋಣ ಬನ್ನಿ. ಈಗ ಸಗಣಿ ತಂದಿದ್ದಾಯ್ತು. ಈಗ ನಾನು ನಿಮಗೆ ಇದನ್ನೆಲ್ಲ ಹೇಗೆ ಮಾಡೋದಂತ ನಾನು ನಿಮಗೆ ಹೇಳ್ತೀನಿ. ಈಗ ನಾವು ಈ ಟಬ್ನಲ್ಲಿರುವ ಸಗಣಿಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅಂದರೆ ಚೆನ್ನಾಗಿ ಕಲಿಸ್ಕೊಂಡ್ರೆ ಮಾತ್ರನೇ ಆ ಬಾಟಲ್ ಒಳಗಡೆ ಹಾಕೋದಿಕ್ಕೆ ಹಾಕೋದು. ಅಂದರೆ ಚೆನ್ನಾಗಿ ಕಲಿಸ್ಕೊಂಡು ಆ ಬಾಟಲ್ ಒಳಗಡೆ ಇವಾಗ ಹಾಕಿಕೊಳ್ಳಬೇಕು. ನಾನೀಗ ಇದನ್ನೆಲ್ಲ ಕ್ಲೀನಾಗಿ ಕಲಿಸ್ಕೊಂಡು ಬಾಟಲ್ ಒಳಗಡೆ ಹಾಕಿಕೊಳ್ಳುತ್ತೇನೆ. ಈಗ ಈ ಬಾಟಲ್ ಒಳಗಡೆ ಈ ಸಗಣಿ ನೀರನ್ನು ಈ ಬಾಟಲ್ ಒಳಗಡೆ ಹಾಕಿಕೊಳ್ಳುತ್ತೇನೆ. ಈಗ ನಮಗೆ ಒಂದು ಡ್ರಿಪ್ ಬೇಕು. ನಾನು ಆಲ್ರೆಡಿ ತೆಗೆದುಕೊಂಡಿದ್ದೇನೆ ಡ್ರಿಪ್ನ. ಈಗ ಇಲ್ಲಿ ಸ್ಪೀಡ್ ಮತ್ತು ಸ್ಲೋ ಮಾಡೋದಕ್ಕೆ ಇಲ್ಲಿ ಒಂದು ವೀಲ್ ಇದೆಯಲ್ಲ, ಈ ವೀಲ್ನಾದರೆ ನೀಡಲ್ಲಿರೋ ಕಡೆಗೆ ದಬ್ಬಬೇಕು. ನಾನಿವಾಗ ನೋಡ್ರಿ ಇಲ್ಲಿ ಯಾವ ಕಡೆಗೆ ದಬ್ಬುತ್ತಿದ್ದೇನೆ ಅಂತ. ಅಂದರೆ ನೀಡಲ್ಲಿರೋ ಕಡೆಗೆ ಇದನ್ನ ದಬ್ಬಬೇಕು. ಇದರ ಮೇಲ್ಗಡೆ ಒಂದು ಕ್ಯಾಪ್ ಇರುತ್ತೆ, ಅದನ್ನ ಕ್ಯಾಪ್ ತೆಗೆದು ಬಿಸಾಡಿಬಿಡ್ರಿ, ಅದರಿಂದ ಏನು ಕೂಡ ಯೂಸ್ ಇಲ್ಲ. ಈಗ ಬಿಸಾಡಿ ಒಂದು ಮುಚ್ಚಳ ಇರುತ್ತಲ್ಲ, ಬಾಟಲ್ ಮುಚ್ಚಳ ಒಳಗಡೆ ಇದನ್ನ ಸಿಗಿಸಬೇಕು. ನೋಡ್ರಿ ನಾನು ಇದನ್ನ ಫಿಕ್ಸ್ ಮಾಡ್ತಿದ್ದೇನೆ. ನೀವು ಇದನ್ನ ಫಿಕ್ಸ್ ಮಾಡೋದಕ್ಕೆ ಎಮ್ ಸಿಲ್ ಆದರೂ ಯೂಸ್ ಮಾಡಿರಿ, ಇಲ್ಲ ಅಂತಂದರೆ ಫೇಕಿಕ್ ಆದರೆ ಫೇಕಿಕ್ ಯೂಸ್ ಮಾಡಿರಿ. ಬೆಟರ್ ಅಂದರೆ ಎಮ್ ಸಿಲ್ ಯೂಸ್ ಮಾಡೋದು, ಎಮ್ ಸಿಲ್ ಯೂಸ್ ಮಾಡಿರಿ. ನನ್ನ ಹತ್ರ ಫೇಕಿಕ್ ಇದೆ, ನಾನು ಫೇಕಿಕ್ ಆದರೆ ಯೂಸ್ ಮಾಡ್ತೀನಿ.
ಈಗ ನೋಡ್ರಿ, ನಾನು ಯಾವ ರೀತಿ ಬಾಟಲ್ನ ಅದುಮ್ತಿದ್ದೀನೋ ಆ ರೀತಿ ಅದುಮಿ ಈ ಕ್ಯಾಪ್ನಾದರೆ ಕ್ಲೋಸ್ ಮಾಡಬೇಕು.
5 ದಿನಗಳ ನಂತರ.
ಇದರಲ್ಲೆಲ್ಲ ಗಾಳಿ ತುಂಬೋದಕ್ಕೆ 5 ದಿನ ಟೈಮ್ ತಗೊಂಡಿದೆ. 5 ದಿನ ಟೈಮ್ ತಗೊಂಡತ್ತೆ ಇದಕ್ಕೆ. ಅಂದ್ರೆ ಇದ್ರೊಳಗೆ ಏನಂತಂದ್ರೆ ಅದು gober gas ಅನ್ನೋದು ಕೊಳ್ತು ಕೊಳ್ತು ಮೀಥೇನ್ ಗ್ಯಾಸ್ನ ಬಿಡುಗಡೆ ಮಾಡುತ್ತೆ ಇದ್ರೊಳಗಡೆ. ಈ ಸಗಣಿ ನೋಡಿದ್ರೆ ನನಗೆ ಏನ್ ನೆನಪಾಗುತ್ತೆ ಅಂದ್ರೆ, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬೇಕಾದ್ರೆ ಈ ಆಗಸ್ಟ್ 15 ಮತ್ತೆ ಜನವರಿ 26 ಬಂತಂದ್ರೆ ನಮ್ಗೆ ಹಬ್ಬ ಇದ್ದಂಗ ಗೌರ್ಮೆಂಟ್ ಸ್ಕೂಲಲ್ಲಿ. ಅವಾಗ ಏನಂದ್ರೆ ಸಗಣಿ ತರ ಊರಾಗ ಬರ್ತಿದ್ವಿ. ಊರಾಗ ಸಗಣಿ ತಗೊಂಡು ಹೋಗಿ ಕಲಿಸ್ತಿದ್ವಿ. ಅಂದ್ರೆ ಕಲಿಸಿ ಅಲ್ಲಿರೋ ಅಂಗಳಕ್ಕೆಲ್ಲ, ಅಂದ್ರೆ ಸ್ಕೂಲ್ ಮುಂದೆ ಇರೋ ಅಂಗಳಕ್ಕೆಲ್ಲ ಸಗಣಿನ ಹಾಕ್ತಿದ್ವಿ ನಾವು ಅಲ್ಲೆಲ್ಲ. ಇನ್ನೊಂದು ನಮ್ ಟೀಚರ್ ಎದಕ್ಕ ಮನೆ ಮುಂದೆ ಎದಕ್ಕ ಸಗಣಿ ಸಾರಿಸ್ತಿದ್ರು ಅಂತ ಒಂದ್ ಮಾತು ಹೇಳಿದ್ರು. ಈಗ ನೆನಪಾಗ್ತಿದೆ ನನಗೆ ಅದು. ಎದಕ್ ಹಾಕ್ತಾರ ಅಂತಂದ್ರೆ ಮನೆ ಮುಂದೆ ಹುಳ ಉಪ್ಪಡಿ ಅಂದ್ರೆ ಹಾವು ವಿಷಜೀವಿ ಜಂತುಗಳು ಬರಬಾರ್ದು ಅಂತ ಹೇಳಿ ಸಗಣಿನ ಹಾಕ್ತಾರಂತ ನಮ್ ಟೀಚರ್ ಹೇಳಿದ್ರು. ಬಟ್ ಅದ್ ನನಗೆ ಗೊತ್ತಿಲ್ಲ ಅದೇನ್ ರಿಯಾಲಿಟಿ. ನಮ್ ಟೀಚರ್ ಹೇಳಿದ್ರು, ಅಂದ್ರೆ ನಮ್ಮ ಸಮಾಜ ವಿಜ್ಞಾನದ ಟೀಚರ್ ಹೇಳಿದ್ರು ನನಗೆ. ಇವಾಗ ಇದು ಹೇಗೆ ವರ್ಕ್ ಆಗುತ್ತಂತ ನಾನು ಇವಾಗ ನಿಮ್ಮ ಮುಂದೆ ತೋರಿಸ್ತೀನಿ ನೋಡ್ರಿ. ಇದನ್ನ ಟೈಟ್ ಮಾಡಿರ್ತೀವಿ ಗ್ಯಾಸ್ ಹೊರಗಡೆ ಹೋಗ್ಬಾರ್ದು ಅಂತೇಳಿ. ಈಗ ಇದನ್ನ ಮುಂದೆ ಕ್ಯಾಪ್ ತೆಗೆದು ಈಗ ನಾನು ನಿಮಗೆ ತೋರಿಸ್ತೀನಿ ಗ್ಯಾಸ್ ಯಾವ ರೀತಿ ವರ್ಕ್ ಆಗುತ್ತಂತ ನೋಡ್ರಿ. ನೋಡ್ರಿ ಹೇಗೆ ವರ್ಕ್ ಆಗ್ತಿದೆ ಅಂತ ಗ್ಯಾಸ್.
It's not a game. It's a rich thing.
Gobar ಅನ್ನೋದು ಕೊಳೆತು ಮೀಥೇನ್ ಗ್ಯಾಸ್ ಆಗಿ ಫಾರ್ಮೇಷನ್ ಆಗುತ್ತೆ. ಈ ರೀತಿ ಆದರೆ ಬೆಂಕಿ ಆದರೆ ಬರುತ್ತೆ. ಅಂದರೆ LPG ಬದಲು ಮೊದಲಿಗೆಲ್ಲ ಈ ಬಯೋಗ್ಯಾಸ್ನೇ ಯೂಸ್ ಮಾಡ್ತಿದ್ದು, ಈಗೆಲ್ಲ LPG ಗ್ಯಾಸ್ನ ಯೂಸ್ ಮಾಡ್ತಾರೆ. ನೋಡ್ರಿ ಹೇಗೆ ಉರಿತಿದೆ ಅಂತ. ಅಂದರೆ ಗ್ಯಾಸ್ ಖಾಲಿಯಾಗಿದೆ, ನಾನಿಲ್ಲಿ ಅದುಮಕ್ಕೆ ಹಚ್ಚಿದ್ದೀನಿ ಅಷ್ಟೇ. ಇಲ್ಲಿ ಅದುಮಿದ್ರೆ ನೋಡ್ರಿ ಗ್ಯಾಸ್ ಯಾವ ರೀತಿ ಬರುತ್ತಂತ. ಓ ಸಾರಿ, ಗ್ಯಾಸ್ ಜಾಸ್ತಿ ಇತ್ತಂದರೆ ಈ ರೀತಿ ಉರಿಯುತ್ತೆ. ಇದು ಫುಲ್ ಪ್ರೆಷರ್ ಮಾಡಿ ಅಂದಾಗ ಮಾತ್ರ ಉರಿತತೆ. ತಡ್ರಿ ನೋಡೋಣ, ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ.
Gas ಕತೆ ಮುಗಿತ, ಗ್ಯಾಸ್ ಕೂಡ ಖಾಲಿ ಆಯ್ತು. ಅಂದ್ರೆ ಗೋಬರ್ನ ಅದ್ರೊಳಗೆ ಬಟಲ್ ಒಳಗಡೆ ಹಾಕ್ಬೇಕಾದ್ರೆ ಟೇಬಲ್ ಕಾಲ್ ಮುರಿದೋಗಿ ಕೆಳಗಡೆ ನನ್ ಖಾಲಿ ಬಿತ್ತು, ಗೋಬರ್ ಕೂಡ ಎಲ್ಲ ಕೆಳಗಡೆ ಬಿತ್ತು. ವಿಡಿಯೋದಲ್ಲಿ ನೀವು ನೋಡಿದೀರಾ. ಈ ವಿಡಿಯೋಗೆ ನಾನು 50 ಲೈಕ್ ನಾದ್ರೆ ಟಾರ್ಗೆಟ್ ಮಾಡ್ತಾ ಇದ್ದೇನೆ. ಫ್ಯೂಚರ್ ಅಲ್ಲಿ ಒಂದು ದೊಡ್ಡ gober gas ಆದ್ರೆ ಮಾಡೋಣ, ಅದರಿಂದ ಅಡಿಗೆ ಕೂಡ ಮಾಡೋಣ. ಮತ್ತೆ ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching, bye.